Hello friends, welcome back to gruhiniya kalike. Friends, ಈ ದಿನ ನಾನು ವಾತನಾಶಕ ಮುದ್ರೆಯನ್ನು ಹೇಗೆ ಮಾಡೋದು ಅಂತ ಕಂಪ್ಲೀಟಾಗಿ ನಿಮಗೆ ಕನ್ನಡದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಹೀಗೆ ನನ್ನ gruhiniya kalike ಚಾನಲ್ನ ನೋಡ್ತಾ ಇರಿ ಫ್ರೆಂಡ್ಸ್. ಬನ್ನಿ ಹಾಗಾದರೆ ವಾತನಾಶಕ ಮುದ್ರೆಯನ್ನು ಹೇಗೆ ಮಾಡೋದು ಅಂತ ನೋಡೋಣ. ಎರಡು ಹಸ್ತಗಳಿಂದ ಈ ಮುದ್ರೆಯನ್ನು ಆಚರಿಸಬೇಕು. ತೋರು ಬೆರಳು ಮತ್ತು ಮಧ್ಯದ ಬೆರಳುಗಳನ್ನು ಒಳಕ್ಕೆ ಮಡಚಿ ಹೆಬ್ಬೆರಳುಗಳ ಬುಡದಲ್ಲಿ ಇರಿಸಬೇಕು. ಅವುಗಳ ಮೇಲೆ ಆಯಾಯ ಹಸ್ತಗಳ ಹೆಬ್ಬೆರಳುಗಳನ್ನು ಒತ್ತಿ ಹಿಡಿಯಬೇಕು. ಉಂಗುರ ಬೆರಳು ಮತ್ತು ಕಿರು ಬೆರಳುಗಳು ನೇರವಾಗಿ ಚಾಚಿರಬೇಕು. ಇದನ್ನು ಎಷ್ಟು ಹೊತ್ತು ನಡೆಸಬೇಕು ಅಂದರೆ ದಿನದಲ್ಲಿ ನಲವತ್ತೈದು ನಿಮಿಷ ಒಮ್ಮೆಲೆ ಅಥವಾ ಹದಿನೈದು ನಿಮಿಷ ಮೂರು ಬಾರಿ ಈ ರೀತಿ ನಡೆಸ್ತಾ ಬರಬೇಕು. ಹಾಗಾದರೆ ವಾತನಾಶಕ ಮುದ್ರೆ ಮಾಡೋದ್ರಿಂದ ಏನೇನು ಪ್ರಯೋಜನ ಅಂತ ನೋಡೋಣವಾ? ವಾತನಾಶಕ ಮುದ್ರೆನ ಮಾಡೋದ್ರಿಂದ ದಣಿವು, ಅಶಕ್ತತೆ ನಿವಾರಣೆ ಆಗುತ್ತೆ. ಅನಿರ್ಧಾರಕ ಸ್ಥಿತಿ, ತಾಳ್ಮೆಗೆಡುವಿಕೆ, ಭಯ ಮೊದಲಾದವುಗಳು ಸಹ ನಿವಾರಣೆ ಆಗುತ್ತೆ. ಇನ್ನು ನೆನಪಿನ ಶಕ್ತಿಯನ್ನು ಮತ್ತು ಕ್ಷಮಾಗುಣವನ್ನು ಸಹ ಹೆಚ್ಚಿಸುತ್ತದೆ. ತೂಕ ಇಳಿಸಿಕೊಳ್ಳಲು ಇದು ತುಂಬಾನೇ ಸಹಕಾರಿ. ತಲೆನೋವು, ಹಲ್ಲು ನೋವು, ಕಿವಿ ನೋವು ಮೊದಲಾದ ನೋವುಗಳಿಗೆ ಇದು ಪರಿಹಾರ. ಅತಿ ನಿದ್ದೆಯನ್ನು ಸಹ ಇದು ಕಡಿಮೆ ಮಾಡುತ್ತದೆ. ದೇಹದ ಅಂಗಾಂಗಗಳು ಸ್ತಬ್ಧವಾಗದಂತೆ ನೋಡಿಕೊಳ್ಳುತ್ತದೆ. ನಡುಕ, ಆಳದಿಂದ ಚಳಿ ಹುಟ್ಟಿಸುವಂತಹ ನಡುಕ ಇವುಗಳನ್ನು ಸಹ ನಿವಾರಣೆ ಮಾಡುತ್ತೆ. ಕಣ್ಣು ಕತ್ತಲೆ ಬರುವಿಕೆ, ಪಾರ್ಕಿನ್ಸೋನಿಸಂ, ತಲೆ ಸುತ್ತು ಬರುವಿಕೆ ಇವುಗಳನ್ನು ಸಹ ನಿವಾರಿಸುತ್ತೆ ಅಂತಲೇ ಹೇಳ್ಬೋದು. ಇನ್ನು ಸದ್ದು ಹುಟ್ಟಿಸುವ ಸಂದುಗಳ ತೊಂದರೆ, ಸಂಧಿವಾತ ಇವುಗಳನ್ನು ಸಹ ಕಡಿಮೆ ಮಾಡುತ್ತೆ. ನೆಗಡಿ, ಒಣ ಕೆಮ್ಮು, ಒಣ ಚರ್ಮ ಒಡೆಯುವ, ಉಗುರು ಕೂದಲು ಇವುಗಳನ್ನೆಲ್ಲ ನಿವಾರಣೆ ಮಾಡುತ್ತೆ. ಕೂದಲು ಸ್ಪ್ಲಿಟ್ ಹೇರ್ಸ್ ಅಂತ ಹೇಳ್ತೀಯಲ್ಲ ಅದು, ಮತ್ತೆ ಉಗುರು ಸೀಳ್ತಾ ಇರುತ್ತೆ, ಇಂಥದನ್ನೆಲ್ಲ ನಿವಾರಣೆ ಮಾಡುತ್ತೆ ವಾತನಾಶಕ ಮುದ್ರೆ. ಅಲ್ಪಸ್ರಾವ, ನೋವು ಮೊದಲಾದ ಮುಟ್ಟಿನ ದೋಷಗಳನ್ನು ಸಹ ನಿವಾರಿಸುತ್ತದೆ. ಮಲಬದ್ಧತೆ ತೊಂದರೆ ಇರುವವರು ಇದನ್ನ ಮಾಡ್ತಾ ಬಂದ್ರೆ ಮಲಬದ್ಧತೆ ಸಹ ನಿವಾರಣೆ ಆಗುತ್ತೆ. ವಾಯು ತೊಂದರೆಯು ಸಹ ನಿವಾರಿಸುತ್ತದೆ. ಅಲ್ಪ ಮೂತ್ರದವರಿಗೆ ಸರಿಯಾಗಲು ಸಹಕಾರಿಯಾಗಿದೆ. ಅತಿ ಕಡಿಮೆ ಬೆವರುವ ಜನರಿಗೆ ಬೆವರಿನ ಪ್ರಮಾಣ ಸರಿದೂಗಿಸುತ್ತದೆ. ನೋಡಿದ್ರಲ್ಲ ಫ್ರೆಂಡ್ಸ್, ವಾತನಾಶಕ ಮುದ್ರೆ ಮಾಡೋದ್ರಿಂದ ನಮ್ಗೆ ಎಷ್ಟೊಂದು ಬೆನಿಫಿಟ್ಸ್ ಇದೆ ಅಲ್ವಾ? ಸೊ ನೀವು ದಿನಕ್ಕೆ ಮೂರು ಬಾರಿ ಹದಿನೈದು ನಿಮಿಷದಂತೆ ವಾತನಾಶಕ ಮುದ್ರೆಯನ್ನ ಮಾಡ್ತಾ ಬನ್ನಿ. ನಿಮ್ಮ ಆರೋಗ್ಯ ನಿಮ್ಮ ಕೈಲಿದೆ ಅಲ್ವಾ? ಹೀಗೆ ನನ್ನ gruhiniya kalike ಚಾನೆಲ್ನ ನೋಡ್ತಾ ಇರಿ ಫ್ರೆಂಡ್ಸ್. ಮತ್ತೊಂದು ವಿಶೇಷವಾದ ಮಾಹಿತಿಯ ಜೊತೆ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. Thank you for watching. Thank you.